ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸಂಜೆ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೇನೆ. ಅರವಿಂದ್ ಆಲ್ರೆಡಿ ಈಗ ಸ್ಕೂಲಿಂದ ಬಂದಾನ.
ನಾನು ಬರ್ತೇನೆ ಮಾಡ್ತೀನಿ.
ಉಂಡೇನೇ ಇಲ್ಲ?
ಇಲ್ಲ, ನಾನು ಬರ್ತೇನೆ ಮಾಡ್ತೀನಿ.
ಏನ್ ಟ್ಯೂಷನ್ ಬಿಟ್ಟ? ಹ್ಮ್ ಸೊ ಎಸ್, ಈಗ ನೋಡ್ರಿ, ಈಗ ಊಟ ಮಾಡಾಕಂತೀನಿ.
ನಾನು
ಹಸ್ಬೆಂಡ್ಗೂ ಇವತ್ತು ಇಡ್ಲಿ ಹಾಕು. ಸೊ ಅದು ತಿರುಪತಿ ಇನ್ಫಾರ್ಮೇಶನ್ ವಿಡಿಯೋ ಮಾಡೋದಿತ್ತು. ಸೊ ಅದನ್ನ ಮಾಡ್ಕೊಂಡು ಈಗ ವ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ ಮಧ್ಯಾಹ್ನಾಗ.
ನಾನು ಬರ್ತೇನೆ.
ನಿಂದ ಏನ್ ಕೆಲಸ ಐತಿ ಅದು ನನಗೆ ಹೇಳ ಫಸ್ಟ್. ನಮ್ದೇನ ಕೆಲಸ ಐತಿ, ನಾವು ಹೋಗ್ತೀವಿ. ಏನ್ ಮಳೆಯಾಗ? ಹ್ಮ್
ನಾನು ಬರ್ತೇನೆ.
ಗಾ ಹೊಡೆದ ಬಿಡ್ತೀನಿ ನಾ. ನೋಡ, ಅರ್ವಿನ್ ಎಟ್ ಕಾಡಕತ್ತನ, ಹೊಡೆದ ಬಿಡ್ತೀನಿ ನೋಡ ನಿನ್ ಕೈಲೇ.
ಇದ್ಯಾವ ಫೋನ್ ಇದು ಇಲ್ಲಿ ತಂದಿದ್ದಾನ?
ಹಾ, ತೊಂಬಂದ್ರ ಕೊಡವಲ್ಲ ನೋಡ, ಅಲ್ಲೋಗಿಟ್ಟವ. ಊಟ ಮಾಡಕತ್ತೀನಿ. ಕಟ್ಟಿನ ಸಾಂಬಾರು ಮಾಡಿತ್ತು ಇವತ್ತು, ಹುಳಿ ಕಟ್ಟಿನ ಸಾಂಬಾರು. ರೆಡಿ?
ರೆಡಿ, ಬತ್ತಿ ಬಸ್ ರೆಡಿ.
ತಲೆ ಬಾಚ್ಕೊಂಬರ್ತೀನಿ, ರೆಡಿ. ಸೊ ಎಸ್ ನೋಡ್ರಿ, ಈಗ ಈವ್ನಿಂಗ್ ಈಗ ಶಾಪಿಂಗ್ ಹೊಂಟೇವಿ. ಟೈಮು ಆರು ಗಂಟೆ ಆಗಿ ಬಂದೈತಿ, ಇನ್ನೊಂದು ಐದು ನಿಮಿಷ ಐತಿ. ಸೊ ಈಗ ಅರುಣನ ಈಗ ಟ್ಯೂಷನ್ ಹೋಗಕ್ಕೆ ರೆಡಿ ಹಾಕಂತಾನ.
ಊಟ ಮಾಡು ಟೈಮಿಗೆ.
ತಮ್ಮನು ಈಗ ಜಸ್ಟ್ ಬಂದ. ಸೊ ಅವನಿಗೋಸ್ಕರ ವೇಟ್ ಮಾಡಕ್ಕಂತಿದ್ವಿ. ಆಗಲ್ಲಾಗ ಹೋಗ್ಬೇಕು ಅಂತಂದ್ರೆ ಅರ್ವಿನ್ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದ. ಅರುಣ್ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಬೇಕಾಕಿತ್ತು. ಅವ್ನು ಕರ್ಕೊಂಡು ಹೋದ್ರೆ ಮತ್ತು ಟ್ಯೂಷನ್ ರಜಾ ಹಾಕಿತ್ತು. ಸೊ ಹಾಗಾಗಿ ಈಗ ತಮ್ಮ ಬಂದಿಂದ ಈಗ ನೋಡ್ರಿ ಈವ್ನಿಂಗ್ ಮ್ಯಾಗ ಮಾರ್ಕೆಟಿಗೆ ಹೊಂಟೀವಿ. ಒಂದು ಮೇನ್ ಶಾಪಿಂಗ್ ಐತಿ. ಸೊ ಏನು ಶಾಪಿಂಗ್ ಅಂತಂದ್ರೆ ರೆಗ್ಯುಲರ್ ವ್ಯೂವರ್ಸ್ ಹಂಗಾರೆ ಗೆಸ್ ಮಾಡಿರ್ತೀರಿ ಹಂಡ್ರೆಡ್ ಪರ್ಸೆಂಟ್ ಇವಾಗ ಯಾಕೆ ಶಾಪಿಂಗ್.
ತಳಗ್ ಹೋದಿನ ನೀನು ಅದನ್ನ ಮಾತು ಕೇಳಿಲ್ಲ, ಒಗದ್ ಬಿಟ್ಟೆ ಅದನ್ನ.
ನಾ ಫೋನ್ ತೊಗೊಂಬಂದು ಕೊಡೋಣ ತಂದು ಕೊಡ್ಬೇಕಿತ್ತಿಲ್ಲ ನೀನು.
ಕೊಳ್ಳಿಲ್ಲಲ್ಲ, ಅದಕ್ಕೆ ಒಗದ್ ಬಿಟ್ಟೆ.
ನೀನು ನನ್ನ ಮಾತು ಕೇಳ, ಈಗ ನಾವು ನಿನ್ನ ಮಾತು ಕೇಳಂಗಿಲ್ಲ.
ಹ್ಮ್ ಜಲ್ದಿ ಜಲ್ದಿ ನೀವು ಊಟ ಮಾಡು ಬಾ
ಈಗ ಟ್ಯೂಷನ್ಗೆ ಹೊಂಟಿ, ಸುಮ್ಮನೆ ಟ್ಯೂಷನ್ಗೆ ಹೋಗಿ ಗುಂಡು. ಇವಾಗ ಅಂಕರ ವ್ಲಾಗ್ಸ್ ಏನು ಭಾಳ ಲೇಟಾಗೇನು ಬರಂಗಿಲ್ಲ ಫ್ರೆಂಡ್ಸ್. ಇವತ್ತು ಮಾಡಿರೋಂಥ ವ್ಲಾಗು ನಾಳೆಗನ ಹಿಂಗೆ ಅಪ್ಲೋಡ್ ಮಾಡಾಕಂತೀನಿ. ಪೆಂಡಿಂಗ್ ಇಟ್ಕೊಂಡಿಲ್ಲ ವ್ಲಾಗ್ಸ್, ಯಾಕಂತಂದ್ರೆ ಅನ್ವಿತನ ಹಾಸ್ಟೆಲ್ಗೆ ಹಾಕಿ ಬಂದಿಂದ ವ್ಲಾಗ್ಸ್ ನಾನು ಭಾಳ ಮಾಡೇ ಇಲ್ಲ. ಸೊ ಮೊದಲಾದ್ರೆ ಹಿಂಗೆ ಒಂದೊಂದು ವಾರ ಹಿಂಗೆ ಲೇಟ್ ಬರ್ತಿದ್ದು ವ್ಲಾಗ್. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ ಈಗ ಹೋಗುಣಂತ.
ಬಾ. ಸುತ್ರೆ ನೀರು ಬಟ್ಟಿ ತೊಂದಿಲ್ಲ.
ಇದು ನೀರಿನ ಬಂಡಿ ತೊಗೊಂಡು ತೋ ಮಸ್ತ್ ನಿನಗೆ ಬೇಕಲ್ಲ ನೀರು ಮೇನ್.
ಈ ಮೊಸರು ಕುಡಿದಾಗ ಬಾಳೆಹಣ್ಣು ನೀರನ್ನು ತಿನ್ನಬಾರ್ದು, ಏನ ನೆನ್ಪಿಟ್ಕೋ.
ಹಾಂ, ನೀರ್ಲನ್ ಮೇನ್ ತಿನ್ಬಾರ್ದು.
ಆ?
ಮಜ್ಜಿಗೆ, ಹಾಲು, ಮೊಸರು ತಿಂದಾಗ ನೀರ್ಲನ್ ತಿನ್ಬಾರ್ದು ನೋಡ್ ಮತ್ತ.
ಹ್ಮ್. ಮೊಸರು ಮಜ್ಜಿಗೆ ಕುಡಿಬಾರ್ದು. ಹ್ಮ್
ಎಸ್, ಈಗ ನೋಡ್ರಿ ಮಾರ್ಕೆಟಿಗೆ ಹೊರಟ್ವಿ. ಹೊರಡುವಾಗ ಹಂಗೆ ಅರವಿಂದು ಟ್ಯೂಷನ್ ಟೈಮ್ ಆಗಿತ್ತು. ಸೊ ಹಂಗೆ ಅಂದುವೆ ಟ್ಯೂಷನ್ ಕಳಿಸಿ ನಾವು ಮಾರ್ಕೆಟ್ ಕಡೆ ಹೋದ್ರಾತು ಅಂತೇಳಿ ಕರ್ಕೊಂಡು ಹೊರಟ್ವಿ. ಬಟ್ ಏನಂದ್ರೆ ಅಲ್ಲಿ ರೋಡೆಲ್ಲ ಟ್ರಾಫಿಕ್ ಆಗಿತ್ತು, ರೋಡ್ ಫುಲ್ ಬ್ಲಾಕ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಯಾವ ಗಾಡಿಗಳನ್ನ ಬಿಡವಲ್ರ. ಮೇ ಬಿ ಮಳೆ ಎಲ್ಲ ಜಾಸ್ತಿ ಆಗಿರೋದ್ರಿಂದ ನಾನ್ ಸ್ಟಾಪ್ ಮಳೆ ಆಗೈತಿ ಒಂದು ಐದಾರು ದಿನದಿಂದ. ರೋಡ್ ಏನಾರ ಕುಸ್ತೈತೆ ಏನು ಮಾಡತ್ತೆ ಗೊತ್ತಿಲ್ಲ, ಅದ್ರ ಸಂಬಂಧ ಬಿಡವಲ್ರ ಏನೋ. ಸೊ ನನಗೆ ಹಂಗೆ ಅನ್ನಿಸ್ತು. ಏನು ಪ್ರಾಬ್ಲಮ್ ಆಗಿತ್ತನೋ ಗೊತ್ತಿಲ್ಲ, ನಾವು ಮುಂದೆ ಹೋಗಲಿಲ್ಲ. ಸೊ ಯಾಕಂದ್ರೆ ಗಾಡಿಗಳೆಲ್ಲ ಹೊಳ್ಳಿ ರಿಟರ್ನ್ ಬರಾಕಂತಿದ್ದು. ಎಸ್, ಈಗ ನೋಡ್ರಿ ಫಸ್ಟ್ ಈಗ ಎಲ್ಲಿ ಬಂದೀವಿ ಅಂತಂದ್ರೆ ಡಿಮಾರ್ಟಿಗೆ ಬಂದೀವಿ. ಸೊ ಹಸ್ಬೆಂಡನು ಬೈಕ್ನ ಪಾರ್ಕಿಂಗ್ ಏರಿಯಾ ಒಳಗೆ ಬೈಕ್ ಹಚ್ಬಿಟ್ಟು ಬಂದರು. ಸೊ ಫಸ್ಟ್ ಈಗ ನಾವು ಈಗ ಬ್ಯಾಳಿ ಅವ್ನು ತೊಗೊಂಡ್ರಾತು ಅಂಥೇಳಿ ಈಗ ಇಲ್ಲಿ ಬ್ಯಾಳಿ ತೊಗೊಳಕಂತೀನಿ. ಚೆನ್ನಾಗಿ ಬ್ಯಾಳಿ ತೊಗೊಳಕಂತೀನಿ ನೋಡ್ರಿ. ಚೆನ್ನಾಗಿ ಬೇಳೆ ಆ್ಯಂಡ್ ಹೆಸರು ಬೇಳೆ ತೊಗೊಂಡ್ರಾತು ಅಂತೇಳಿ ಮಡಿಕೆ ಕಾಳು, ಹೆಸರು ಕಾಳು ಅವೆಲ್ಲ ಖಾಲಿ ಆಗಿದ್ದು ಫಸ್ಟ್ ಇವನ್ನ ತೊಗೊಂಡ್ರಾತು ಅಂತ ತೊಗೊಳಕಂತೀನಿ. ಆ್ಯಂಡ್ ನೋಡ್ರಿ ಇಲ್ಲಿ ಚೆನ್ನಾಗಿ ಬೇಳೆ ಒಳಗೆ ಯಾರೋ ಒಂದು ಸ್ವಲ್ಪ ಕಡ್ಲಿ ಬೇಳೆ ಹಾಕಿಬಿಟ್ರ ಬೈ ಮಿಸ್ ಆಗಿ. ಯಾರೇನು ಬೇಕಂತ ಮಾಡಿರಂಗಿಲ್ಲ. ಸೊ ಹಿಂಗೆ ಹಾಕೋಬೇಕಾದ್ರೆ ಬೈ ಚಾನ್ಸ್ ಆಗಿಬಿಟ್ಟಿರ್ತೈತಿ ನೋಡ್ರಿ. ಸ್ವಲ್ಪ ಚೆಲ್ಲೆವು, ಬಟ್ ಅದರಿಂದ ಏನು ಪ್ರಾಬ್ಲಮ್ ಏನಿಲ್ಲ. ಚೆನ್ನಾಗಿ ಬೇಳೆ ಕಡ್ಲಿ ಬೇಳೆ ಎರಡು ಮಿಕ್ಸ್ ಆಗಿನೂ ಸಾಂಬಾರು ಮಾಡ್ಬೋದು. ಫುಲ್ ಎಲ್ಲ ಮಿಕ್ಸ್ ಆದ್ರೆ ಏನು ಅಲ್ಗೊಂದು ಒಂದು ಕಾಳು ಬಂದಿರ್ತಾವ ಅಷ್ಟ. ನೆಕ್ಸ್ಟ್ ಈಗ ನೋಡ್ರಿ ಎಣ್ಣೆ ಪ್ಯಾಕೆಟ್ ತಗೋಬೇಕು ಈಗ. ಅಂದ್ರೆ ನಾವು ದೇವರಿಗೆ ಸನ್ಫ್ಲವರ್ ಆಯಿಲ್ ಹಚ್ತೀವಿ.
ಇದು ಇದನ್ನು ತೊಗೊಣ
ತಗೊಂಡಿನಿ,
ಬಂದೆ. ಯಾವ ತೊಗೊಂಡಿ?
ಆಗಲಾಗ ತಗೊಂಡಿನಿ. ಅಲ್ಲಿ ಅಲ್ಲಿ ಏನೋ ಈಗ ಏನೋ ನೋಡಕತ್ತಿದ್ದಿಲ್ಲ,
ಹ್ಞೂ ಹ್ಞೂ ಆ ಮಸಾಲೆ ಒಂದು ತಗೋ.
ಅದ ನೋಡಕತ್ತೀನಿ ಗರಂ ಮಸಾಲ ಎಲ್ಲೈತಿ ಅಂತ.
ಅಲ್ಲಿ ಗರಂ ಮಸಾಲೆ ಅಲ್ಲಿ ಅದಾವು,
ಅಲ್ಲ ಅಲ್ಲ, ಇಲ್ಲಿ ಇರ್ತಾವು.
ತಳಗೈತೆ ನೋಡು.
ಇದು ಚಿಕನ್ ಮಸಾಲ, ಇದು ಇದು ಪಾವ್ ಭಾಜಿ ಮಸಾಲ, ಚಾಟ್ ಮಸಾಲ ಅಂತ ನೋಡಿದು. ಇದು ಧನಿಯಾ ಪೌಡರ್ ಐತ್ ನೋಡಿ, ಎರಡು ರೀತಿ ಅದಾವ. ಇದು ಇದು ಧನಿಯಾ ಪೌಡ್ರ್, ಇದಲ್ಲ ಗರಂ ಮಸಾಲ ಸ್ಪೆಷಲ್ ಐತ್ ನೋಡಿ ಇದು.
ಹ್ಞೂ ಇದು ಗರಂ ಮಸಾಲ. ಹ್ಞೂ ನೋಡಿ,
ಇದು ನೋಡಿ ಎಷ್ಟು ತರ ಅದ ನೋಡಿ ಟೀ ಮಸಾಲ ಅಂತ.
ಇದು ಬೇಕನ?
ಇದೇನಿದು? ಇದು ಇದು ಪಾನಿಪುರಿ ಚಟ್ನಿ. ಇದು
ಇಡ್ಲಿ ತಗೊಳ್ಳೋಣ.
ಇಡ್ಲಿ ರವೆ ಐತಿ, ಇನ್ನೂ ಒಂದ್ ಮಾಡುವಷ್ಟು ಐತಿ. ಇದು ಪಾನಿಪುರಿ ಚಟ್ನಿ ಐತಲ್ಲ, ನೀರಾಗ ಹಾಕಿ ಮಿಕ್ಸ್ ಮಾಡ್ಕೊಂಡು
ಹಾಂ, ನೀರ ಹಾಕಿ. ಇದು ಸಾಸನ.
ಇದು
ಓ, ಇದ್ರಾಗ ಮಂಡಕ್ಕಿ ಹೋಗಿ
ಇದೇನಿದು ಹಪ್ಪಳ ಅದಾವು. ಅನಿದ ಇದಿಲ್ಲ ಇಷ್ಟೊತ್ತಿಗೆ ಹಪ್ಪಳ ಎಲ್ಲ ಖಾಲಿ ಮಾಡಿ ಎರಡು ಪ್ಯಾಕೆಟ್ ತಗೊಂಡ್ ಹೋಕ್ಕಿದ್ವಿ.
ಹ್ಞೂ ಹ್ಞೂ
ಹಪ್ಪಳ ಪ್ರಿಯ,
ಹ್ಞೂ
ಕರ್ಕೊಂಡ್ ಕರ್ಕೊಂಡ್ ತಿಂತಿದ್ಲು.
ಪೌಡ್ರ್ ಐತಲ್ಲ, ಸೋಪ್ ಸೋಪ್
ಹಾ, ಸೋಪ್ ಪೌಡ್ರ್ ಐತಿ, ಸೋಪ್ ಪೌಡ್ರ್ ಐತಿ.
ಪೌಡ್ರ್
ಹ್ಮ್ ಇದು ಬಾಂಡೆ ಸೋಪ್ ಇಲ್ಲೇ ತಂದಿನ ಡಿಮಾರ್ಟ್ನ್ಯಾಗ. ನಾ ಊರಾಗಿದ್ದ ಬರ್ನ ತಂದು ಇಟ್ಟಿದ್ದೆಲ್ಲ ಬಾಕ್ಸ್ ಇದಾನ.
ಹಾಂ ಡಿಮಾರ್ಟ್ನಾಗ
ಇದು ಧಾರವಾಡ ಪೇಡನ ಏನು ಬೇಸನ್ ಲಾಡು ಇದು
ಇಲ್ಲಿ ಅದ ನೋಡಿ, ಮನ್ ತಂದಿದ್ದ ಮನ್ ತಂದಿದ್ದು ಇದು.
ಮಾನ್ ತಗೊಂಬಂದಿದ್ ನೋಡು, ಅದು ಚಲೋ ಇತ್ತು. ಇದಾನ ಮೈಸೂರ್ ಪಾಕ್ ಮಿಲ್ಕ್ ಕೇಕ್ ಅದು, ಮೈಸೂರ್ ಪಾಕ್ ಅಲ್ಲ ಅದು.
ಹ್ಞೂ ಬೇಡ ಬಾ, ಯಾವುದು ಯಾವುದು ಇಷ್ಟ
ರಸಗುಲ್ಲನೂ ಐತ್ ನೋ, ರಸಗುಲ್ಲ.
ಅದು ಅಲ್ಲ ನಮ್ಮದ. ಇದ್ರಾಗ ಏನಂತ
ಇವೆಲ್ಲ ಚಾಕ್ಲೇಟ್ ಚಾಕ್ಲೇಟ್ ಬ್ಯಾಡ ನಡಿ.
ಹೌದಾ?
ಅಷ್ಟಕ್ಕೊಂದು ಚಾಕ್ಲೇಟ್ ತಗೊಂಡ್ ಏನ್ ಮಾಡೋದ? ಅದು ಇದ್ರ ಚಾಕ್ಲೇಟ್ ತಗೊಂತೀನಲ್ಲ. ಇಲ್ಲಿ ನಾವು ಇಲ್ಲದ ನೋಡ್ ಪರ್ಕ್ ಮಂಚ್.
ಅರವಿನ ಛತ್ರಿ ಮುರ್ಕೊಂಬಂದನ ಅದನ್ನ ಈಗ.
ಈಗ ಎರಡ್ ದಿನ ಹೋಗ್ಯಾನ ಅಷ್ಟ ಬರೀ.
ಹೌದು, ಈಗ ಹಾಂ ಕಲರ್ ಛತ್ರಿ.
ಕಲರ್ ಛತ್ರಿ
ಮತ್ತು ಈಗ ಪ್ಲಾಸ್ಟಿಕ್ ಅದು ಜರ್ಗಿನ್ ಕೊಡಿಸ್ಕೊಂಡ್ಬಿಡೋಣ ಅವಾಗ ನೂರು ರೂಪಾಯಿದಾಗ ಬರ್ತದ.
ಜರ್ಕಿನ್ ಬ್ಯಾಗ್ನಾಗ ತೆಗದ್ ಹಾಕೊಂಡ್ ಬರ್ಬೇಕಲ್ಲ.
ಮತ್ತು ಈಗ ಛತ್ರಿ ಆದ್ರೆ ಮತ್ತು ಮುರ್ಕೊಂಬಂದ್ಬಿಡ್ತಾನ, ಹೆಂಗೆ ಮಾಡೋದು?
ನಾರ್ಮಲ್ ಬಾಟಲ್ ತಗೋಲೆ ಎರಡು ಛತ್ರಿ ನೋಡೋಣ.
ಏನು
ಈಗ ಮುರ್ಕ ಯೂಸ್ ಮಾಡ್ಲಾರ್ದಂಗ ಮುರ್ಕೊಂಡ ಬಂದಾನ ಈಗ.
ಹ್ಞೂ ಮುರ್ಕೊಂಬಂದನವ.
ಮತ್ ಇನ್ನ ಎಂತ ಛತ್ರಿ ಕೊಡಿಸ್ಬೇಕು ಅವಾಗ? ಹಾ, ನಾರ್ಮಲ್ ಬಾಟಲ್ ತಗೋಬೇಕು ಒಂದ್ ಎರಡು.
ನಾರ್ಮಲ್ ಅದ ಇದು.
ಇದು ಸಣ್ಣ ಸಣ್ಣ ಅದಾವು,
ಕಾಲು ಲೀಟ್ರ್, ಕಾಲು ಲೀಟ್ರ್ ನೀವು
ಸಣ್ಣ ಸಣ್ಣ ಇಟ್ ಇಟ್ಟಿರ್ತಾವ ಇವು.
ಅರ್ಧ ಲೀಟ್ರು.
ಎರಡ್ ಬರೀ ಕುಡುದ್ವಿ ಅಂದ್ರ ಖತಮ್.
ಹ್ಞೂ ಅರ್ಧ ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ಇನ್ನೂ ಅದಾವ ಇವು. ಅವು ಒಂದು ಲೀಟ್ರ್ ಏನೋ, ಇದು ಅರ್ಧ ಲೀಟ್ರ್.
ಇಂಥದೊಂದ್ ಸೇಮ್ ಟು ಸೇಮ್ ಈಗ ಮನ್ಯಾಗ ಒಂದ್ ಐತಿ, ಈಗ ಬುಳಕ್ ತಗೊಂಡ್ ಹೋಗ್ತಾನಲ್ಲ.
ಹಂಗಾರೆ ಬೇರೆ ಮಾಡಲ್ ತೊಗೊಂತೀನಿ. ಯಾವುದು ತಗೋ, ಯಾವ್ದಾರು ತಗೋ, ಸಣ್ಣದೈತದ.
ಸಣ್ಣದೈತಿ, ಸಿಕ್ಕಾಪಟ್ಟೆ ದೊಡ್ಡದೈತದ.
ಹೌದು,
ದಾರ್ಯಾಗ ಹೋಗುವಂತಾಗ ಮಗ್ಲ್ ಹೋಗೋರ್ಗೆ ಡಿಸ್ಟರ್ಬ್ ಆಗತ್ತ.
ಇದು ಊಟ ಪ್ಲಾಸ್ಟಿಕ್ ಐತಿ.
ಈಗ ಮನ್ಯಾಗ ಒಂದ್ ನೀ ತಗೊಂಡ್ ಅಕ್ಕಿಯಲ್ಲ ಈಗ, ಮತ್ ಇದ ಕ್ವಾಲಿಟಿದ ಅದು. ಈಗ ನಾವ್ ತಗೊಂಬಂದಿ ನೋಡಿ ಈಗ ಇದ್ರಾಗ ಐತಲ್ಲ ಟ್ರೊಲಿ ಒಳಗ
ಹ್ಞೂ ಹ್ಞೂ ಅಷ್ಟು ಸಣ್ಣದ?
ಸಣ್ಣದಾಗತ್ತ.
ಇಲ್ಲಿ ಕೆಳಗೂ ಅದ ನೋಡು ಇನ್ನೂ.
ಇದೈತಿ ಲಿಸ್ಟ್.
ಅಲ್ಲಿ ಕೆಳಗದ ನೋಡಿ, ಇನ್ನು
ಬ್ಲ್ಯಾಕ್ ಕಲರ್ ಅದಾವ.
ಕೆಳಗೈತೆ ನೋಡು.
ಸೇಮ್.
ಸೇಮಾ?
ಇದು ಒಂದೈತ್ ನೋಡು.
ಅದು ಇದು ಬ್ಲ್ಯಾಕ್ ಅಲ್ಲ ಇದು.
All paid and cashier and packer.
ಬೇಡ.
ಎಸ್, ಈಗ ನೋಡ್ರಿ, ಈಗ ಡಿ ಮಾರ್ಟ್ ಶಾಪಿಂಗ್ ಎಲ್ಲ ಆಯಿತು. ಭಾಳ ಐಟಮ್ಸ್ ಏನು ಇರಲಿಲ್ಲ. ಗ್ರೋಸರಿ ಶಾಪಿಂಗು ಜಸ್ಟ್ ಒಂದು ಐದಾರು ಐಟಮ್ಸ್ ಅಷ್ಟೇ ತೊಗೋಬೇಕು ಅಂತೇಳಿ ಅಂದ್ಕೊಂಡು ಬಂದ್ವಿ. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಐಟಮನ್ನು ತೊಗೊಂಬಂದಿರ್ತೀವಿ. ಸೊ ಇದೇ ಸಲ ಅಲ್ಲ, ಪ್ರತಿ ಸಲ ಡಿಮಾರ್ಟಿಗೆ ಬಂದಾಗೂ ಅಷ್ಟೆ. ಸೊ ಮನೆಯಿಂದ ಬರಬೇಕಾದ್ರೆ ಇಷ್ಟು ಐಟಮ್ ತೊಗೊಂಬರ್ಬೇಕು ಅಂತ ಲಿಸ್ಟ್ ಮಾಡಿರ್ತೀವಿ. ಲಿಸ್ಟ್ ಮಾಡಿರೋದಕ್ಕಿಂತ ಇನ್ನು ಎಕ್ಸ್ಟ್ರಾನ ತೊಗೊಂಡು ಹೋಗಿರ್ತೀವಿ. ಇನ್ನು ಕೆಲವೊಂದು ಐಟಮು ಹಿಂಗೆ ಮರ್ತ್ಕೊಂಡು ಹೋಗಿರ್ತೀವಿ ನೋಡ್ರಿ. ಸೊ ಟೈಮ್ ಅಂಕರ್ ಭಾಳ ಆಗ್ಬಿಟ್ಟೈತಿ. ಡಿಮಾರ್ಟ್ ಒಳಗೆ ಹೋಗಿಂದ ಟೈಮ್ ಹೆಂಗೆ ಹೋಗೈತೆ ನಮ್ಗೆ ಗೊತ್ತಾಗಲಿಲ್ಲ. ಟೈಮ್ ನೋಡ್ತೀನಿ ಎಷ್ಟಾಗೈತೆ ಅಂತೇಳಿ, ಅಯ್ಯೋ ಏಳುವರೆ ಆಗಿಬಿಟ್ಟೈತಿ, ಇನ್ನು ಮಾರ್ಕೆಟ್ ಕ್ಲೋಸ್ ಆಗತ್ತಾ ಅಂತೇಳಿ ಮತ್ತು ಜಲ್ದಿ ಜಲ್ದಿ ಎಲ್ಲ ಮುಗಿಸ್ಕೊಂಡು ಈಗ ನೋಡಿ ಮನೆ ಕಡೆ ಹೊರಟ್ವಿ.
ಎಸ್, ಈಗ ನೋಡ್ರಿ ಡಿ ಮಾರ್ಟ್ ಶಾಪಿಂಗ್ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಮನೆಗೆ ಬಂದು ಅವನ್ನೆಲ್ಲ ಐಟಮ್ಸ್ ಎಲ್ಲ ಇಟ್ಟು ಈಗ ಮತ್ತು ಮಾರ್ಕೆಟ್ ಕಡೆ ಹೊಂಟೀವಿ. ಅದು ಹೇಳಿದ್ನೆಲ್ಲ ಮೇನ್ ಶಾಪಿಂಗ್ ಮಾಡ್ಕೊಂಡು ಬರೋದು. ಇಷ್ಟು ಲೇಟ್ ಆಗತ್ತಂತ ನಾನು ಅಂದ್ಕೊಂಡಿರಲಿಲ್ಲ. ಡಿಮಾರ್ಟಿಗೆ ಹೋಗಿ ಬರೋಕೆ ಟೈಮ್ ಎಂಟು ಗಂಟೆ ಆಗೈತಿ. ಎಲ್ಲೆಲ್ಲಾರ ಹಾದ ಹೊಂಟಿಲ್ಲ ನೀವು ನಡಕ್ ಹಾದ. ಹಾ, ಇದು ಯಾವ ಕಡೆ?
ಈ ಕಡೆ.
ಹಿಂಗ್ಯಾಕ್ ಸುತ್ತ ಹಾದ ಬಂದಿ? ಹೌದು.
ಒಟ್ಟು ಸುತ್ತಿ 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 ಕರ್ಕೊಂಡು ಬಂದ್ರು ನೋಡ್ರಿ. ಟ್ರಾಫಿಕ್ ಎಲ್ಲಿರಂಗಿಲ್ಲ. ಸೊ ಆ ರೂಟ್ನ್ಯಾಗ ಸುತ್ತ ಸುತ್ತ ಕರ್ಕೊಂಡು ಬಂದರು. ಈಗ ಎಲ್ಲಿದ್ದೀವಿ ಅಂತಂದ್ರೆ ಶಾಪುರ್ ಕಡೆ ಬಜಾರ್ದಾಗ ಅದೀವಿ ನೋಡ್ರಿ. ಸೊ ಇಲ್ಲಿಗೆ ಬಂದ್ವಿ ಈಗ. ಇಲ್ಲಿ ಈಗ ಬಟ್ಟೆ ಶಾಪಿಂಗ್ ಇತ್ತು. ನಮ್ಮ ಮಕ್ಕಳಿಗೆ ಬಟ್ಟೆ ತೊಗೊಂಡಿತ್ತು ಅಂದ್ರೆ ಡೈರೆಕ್ಟ್ ಶಾಪುರ್ಗನ ಬಂದ್ಬಿಡ್ತೀವಿ ನೋಡ್ರಿ. ಎಲ್ಲಿ ಅಲ್ಲಿ ಇಲ್ಲಿ ಅಂಗಡಿ ಅಂಗಡಿ ತಿರ್ಗಾಡಕ್ಕೆ ಹೋಗಂಗಣ ಇಲ್ಲ. ಸೊ ಇಲ್ಲಿ ಬಂದ್ಬಿಟ್ರೆ ಜಲ್ದಿ ಇದು ಒಂದೇ ಅಂಗಡ್ಯಾಗ ಶಾಪಿಂಗ್ ಮುಗಿದು ಬಿಡ್ತೈತಿ. ಭಾಳ ಅಂತಂದ್ರೆ ಒಂದು ಹತ್ತು ಹದಿನೈದು ನಿಮಿಷ, ಹಬ್ಬಬ್ಬ ಅಂದ್ರೆ ಒಂದು ಹಾಫ್ ಆನ್ ಅವರ್ನಾಗ ಶಾಪಿಂಗ್ ಮುಗಿದು ಬಿಡುತ್ತಾ.
ಬರ್ತಾ ಇದು ಇದು
ಹ್ಮ್ ಇದು ಎಷ್ಟು ವರ್ಷದ್ರಿ?
ದೀಡ್ ವರ್ಷ. ಈಗ ದೀಡ್ ವರ್ಷ ತೋರಿಸ್ಲಿಕ್ಕೆ
ಎರಡು ವರ್ಷದ ತೊಗೊಂತೇನೆ ನೋಡು.
ದೀಡ್ ವರ್ಷಕ್ಕಿಂತ ಎರಡು ವರ್ಷ ಮಟ್ಟ ಬರೋದು ಇದು ಎರಡಕ್ಕಿಂತ.
ಎರಡು ವರ್ಷ ಮಟ್ಟ ಬರ್ತಾರೆ ಇದು?
ಬೀಚ್ ಬರುತ್ತಾ?
ಯಾಕೆ ಬರಂಗಿಲ್ರಿ, ಆರಾಮ್ ಬರ್ತದೆ.
ಹಾಂ, ಆಯ್ತಾ, ಎರಡು ವರ್ಷ ಬರ್ತಂತ.
ದೀಡ್ ವರ್ಷಕ್ಕಿಂತ ಎರಡು ವರ್ಷ ಮಟ್ಟ ಸೈಕಲ್.
ಇದು ಚೆನ್ನಾಗೈತಿ ವೈಟ್ ಕಲರ್.
ಹ್ಞೂ
ಇದು ಚಂದ ಐತಿ ರೆಡ್.
ಹ್ಞೂ
ನೋಡು.
ಹೌದು, ಹದಿನಾರು ನೂರ ಹದಿನೈದು ನೂರ ಎಂಬತ್ತು ಎಂಬತ್ತು ಫುಲ್ ಗ್ಯಾರಂಟಿ.
ಹಾಂ, ಹದಿನೈದು ನೂರ
ಸುತ್ತುವಂಥವು ಏನೂ ಇಲ್ಲ. ಏಳು ಲೇಯರ್ಸ್ ಐತಿ, ಅದರೊಳಗೆ ಕಾಟನ್ ಐತಿ ಪೂರ.
ಹ್ಮ್ ಮಕ್ಕಳಿಗೆ ಒಂಥರ ಚುಚ್ಚಬಾರದ್ರಿ.
ಯಾವುದು ಇಲ್ಲ ನಮ್ಮ ಕಡೆ ಅಂಥವು ಅರಿವಿ ಇರಂಗಿಲ್ಲ. ನಾವು ಇದು ಅರಿವಿ ಅಂತ ಇರಂಗಿಲ್ಲ.
ಹ್ಮ್ ಹ್ಮ್ ಇದು ಹೆಂಗೈತಿ? ಇದೊಂಥರ ಚೆನ್ನಾಗೈತಿ ಕಲರ್ ಡಿಸೆಂಟ್ ಆಗಿ.
ಹದಿನಾರು ನೂರ ಎಂಬತ್ತು.
ಅದು ಹದಿನಾರು ನೂರ, ಇದು ಹದಿನಾರು ಅದು ರೀ.
ಇಲ್ಲ ಇಲ್ಲ, ಅದು ಹದಿಮೂರು ನೂರ ಇಲ್ಲ ಇಲ್ಲ, ಸಿಂಗಲ್ ಎಲ್ಲ ಎಲ್ಲ ಯಾವುದು ನೋಡ್ಲಿಕ್ಕೆ ನೀವು ಎಲ್ಲ ಒಂದು Single colour, single piece.
ಇದ್ರ ಕಲರ್ ಆಪ್ಷನ್ ಐತ್ರಿ? ಇದೊಂದ ಕಲರ್ ರೀ? Single colour. ಆಗ ಏನ್ ಚುಚ್ಚಲ್ಲ ಆಗ ನೋಡ್, ಕಾಟನ್ ಹಾಕ್ಯಾರ, ಕ್ವಾಲಿಟಿ ಚಲೋ ಐತಿ.
ಕಾಟನ್ ಐತೆ.
ಅದು ಮ್ಯಾಲಿಂದ ಪಾಲಿಸ್ಟರ್ ಇಲ್ಲ, ಇದು
ಹಾಂ ಹಾಂ.
ಹ್ಮ್
ನೈಲಾನ್ ಪಾಲಿಸ್ಟರ್ ಇಲ್ಲ, ಇದು ಸಿಂಥೆಟಿಕ್ ಐತಿ. ಪಾಲಿಸ್ಟರ್ ನೈಲಾನ್ ಐತಂದ್ರೆ
ಎರಡೂವರೆ.
ಇದು ಏನು ರೀ ಎಮ್ ಆರ್ ಪಿ ರೇಟ್ ಇದು?
ಟೂ ತೌಸಂಡ್ ತರ್ಟಿ ಎಲ್ಲ ಬೇರೆ ಬೇರೆ ಐತಿ.
ಎರಡು ಸಾವಿರ ನೋಡಿ.
ಇದರೊಳಗೆ ನೈನ್ ಹಂಡ್ರೆಡ್ಗಿಂತ ಸ್ಟಾರ್ಟ್ ಐತಿ, two thousand two thousand two thousand five hundred two hundred three hundred ಮಟ್ಟ.
ಹ್ಮ್ ಇದು ಒಂದ್ ರೀತಿ ಚೆನ್ನಾಗೈತಿ ನೋಡ್. ಬರ್ತಡೇ ಅಂತ ಫ್ರಾಕ್ ಹಾಕಿದ್ರನ ಚಂದ.
ನಾವನ್ನ ತಗೋ ಅಂತ ತಗೋತೀನಿ.
ಸೊಂಟದಾಗ ಲೂಸ್ ಆಗಲ್ಲ ಇದು.
ಇದು ಹೊಲಿಗೆ ಹಿಡ್ಕೊಂಡು.
ಎಸ್ ನೋಡ್ರಿ, ಫೈನಲಿ ಒಂದು ಡ್ರೆಸ್ನ ಚೂಸ್ ಮಾಡಿ ತೊಗೊಂಡೀನಿ. ಈಗ ಗೆಸ್ ಮಾಡಿರಿ, ಅಷ್ಟೊಂದು ಡ್ರೆಸ್ ಒಳಗೆ ನಾನು ಇವಾಗ ಯಾವ ಫ್ರಾಕ್ ತೊಗೊಂಡಿರ್ಬೋದು, ಡ್ರೆಸ್ ತೊಗೊಂಡಿರ್ಬೋದು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಆ್ಯಂಡ್ ಇದು ಯಾರಿಗಿರ್ಬೋದು ಅಂತ ಆಲ್ಮೋಸ್ಟ್ ನನ್ನ ರೆಗ್ಯುಲರ್ ವ್ಯೂವರ್ಸ್ ಕಮೆಂಟ್ ಮಾಡ್ತೀರಿ, ನನಗೆ ಗೊತ್ತು. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಗೆಸ್ ಮಾಡಿ ಕಮೆಂಟ್ ಮಾಡ್ತೀರಿ ಅಂತ ನಾನು ಕಮೆಂಟ್ ಬಾಕ್ಸ್ ಚೆಕ್ ಮಾಡ್ತೀನಿ. ಸೊ ಇವಾಗ ನಾ ಏನು ಡ್ರೆಸ್ ತೊಗೊಂಡಿದ್ದೀನಲ್ಲ ಅಂತ ಯಾರಿಗಿರ್ಬೋದು, ಯಾಕಿರ್ಬೋದು ಅಂತ ಕಮೆಂಟ್ ಮಾಡಿ ಹೇಳ್ರಿ, ಓಕೆನಾ?
ಸೊ ಎಸ್, ಈಗ ನೋಡ್ರಿ ಇಲ್ಲಿ ಏನಾರ ತಿನ್ನೋಣ ಅಂತೇಳಿ ಪಿಜ್ಜಾ ಸೆಂಟರ್ ಬಂದೇವಿ. ಏನೈತಿ ಕೇಳ ಮತ್ತೆ ಪಿಜ್ಜಾ ಬಿಟ್ಟು ಮತ್ತೆ
ಏ ಪಿಜ್ಜಾ ಬಿಟ್ಟು ಮತ್ತೇನಾದ್ರೆ? Pizza, burger, sandwich, Frankie.
Sandwich ಮತ್ರಿ
Frankie, burger, French fry.
French fries, momos ಅದಾವ್ರಿ?
ಹಾಂ, ಮೋಮೋಸ್ ಖಾಲಿ ಅದ.
ಮೋಮೋಸ್.
ಫ್ರೆಂಚ್ ಫ್ರೈಸ್ ಯಾವತ್ತು ತಿಂದಿದ್ದೇವ?
ಇಂತ ಬಂದಿಲ್ಲಲ್ಲ.
ಹ್ಮ್
ಹೌದು.
ನೆನಪಿತ್ಯಾ?
ಹ್ಮ್ ನಾನು ನೀರು ಕುಡ್ದು ಬರ್ತೀನಿ.
ಅದು ಬಾ ದೊಡ್ಡದಾಗತ್ತ ಅವಾಗ ಮುರ್ಕೊಂಡ್ ಬರ್ತಾನ ನೋಡು.
ಇದು ಎರ್ಸುದು ಇರ್ಸುದು ಮಾಡ್ತಾನಿಲ್ಲ, ಮುರಿತಾನ.
ಹ್ಮ್
ಇದು ಮುರಿಯಂಗಿಲ್ಲ. ಕರಣ.
ಲಂಚ್ ಬ್ಯಾಗು, ಛತ್ರಿ, ಬ್ಯಾಗು ತೊಂದ್ರೆ ಆಗತ್ತ ಅವಾಗ ಹಾಕೊಂಡ್ ಹೋಗಕ್.
ಇದು ಇದು ಮುರಿತೆ ನೋಡವ.
ಹ್ಮ್
ಬಂಡಲ್ ಬಂಡಲ್ ಸಿಗ್ತಿತ್ತು ಇದ್ರಾಗ.
ಹ್ಮ್
ಸಾಸ್
ಎಣ್ಣೆ ತೊಗೊಂಬರಕ್ ತೊಗೊಂಬಂದ ನಿಮ್ಮ ಪಪ್ಪ. ಎಣ್ಣೆ ಹಾಕ್ಸ್ಕೊಂಬರಕ, ಅಡ್ಗೆ ಮಾಡಕ್ ಅಡ್ಗೆ ಎಣ್ಣೆ.
ಸ್ಟಿಕ್ಕರ್ ತೆಗೆದು ಬಿಡೋಲ್ಲ.
ಅವನ್ಯಾಕೆ ತೆಗಿತಿ ಬಿಡು, ತೆಗಿಬಾರ್ದ. ಛತ್ರಿ ಮುರ್ಕೊಂಬಂದೆ ಇವತ್ತು?
ತೋರ್ಸು.
ತಗೋ, ಇದನ್ನು ಮುರ್ಕೊಂಬರ್ತೀಯ ನೋಡು. ಬರೀ ಮುರ್ಕೊಂಬರೋದು ಬಾ, ನಾವು ತೊಗೊಂಬಂದು ತೊಗೊಂಬಂದು ಕೊಡ್ತೀವೇನು?
ನೋಡ್ತೇನೆ. ಇದನ್ನ ಹೆಂಗ್ ಓಪನ್ ಹೆಂಗ್ ಮಾಡೋದ?
ತೋರ್ಸವು.
ಹಿಂಗ?
ಹಿಂಗ
ಹ್ಮ್.
ಎರಡು ವರ್ಷ ಬರ್ಬೇಕದ ಛತ್ರಿ ಅರ್ವಿನ್. ಎರಡು ವರ್ಷ ಮೂರು ವರ್ಷ ಬರ್ಬೇಕು. ನೀ ಎಲ್ಲಾರು ವರ್ಷಕ್ಕೆ ಒಂದ್ ಛತ್ರಿ, ಎರಡು ಛತ್ರಿ
ಅಲ್ಲಿ ತೊಗೊಂಡೋಗಿ ನಾನು ಆಟ ಆಡ್ತೀರನ ಮತ್ತೆ ಅದ್ನ ಹೆಂಗ್ ಮುರಿದಿ ಮತ್ತ?
ಇಲ್ಲ.
ಅದ್ರ ಜೊತೆ ಗುದ್ದಾಡ್ತೀನ ಹೊಳ ಮಳ ಓತು.
ಹಂಗ ತಿರ್ಗಿಸ್ತಾ ನೋಡಿ ಹಿಂಗ.
ಇಲ್ಲ.
ಹ್ಞೂ ಈಗ ಮಾ ಈಗೂ ಮಾಡಕತ್ತ ನೋಡ್, ಕೈ ಗಪ್ಪನ ಇರವಲ್ದ.
ಹಾ.
ಹಿಂಗದ ಛತ್ರಿ ಮುರ್ಕೊಂಬಂದ್ರಿ ಎಷ್ಟಂತ ತೊಗೊಂಬಂದು ಕೊಡ್ಬೇಕಪ್ಪ ರೀ ನಿಮ್ಗೆ?
ಇದನ್ನ ಹರ್ದ ನೋಡು.
ಹ್ಞೂ
ಕೊಡ್ಬೇಡ ಇನ್ನೊಬ್ಬ.
ಬ್ಯಾಡ ಅಂದ್ರು ಕೇಳಿಲ್ಲ. ಅದೇನ ಬಟನೇನು ಕೆಡಿಸ್ತಾನಂತೇನ, ಅದಕ್ಕೆ ಇಂಥ ತೊಗೊಂಬಂದ ನೋಡು ಹಳೆ ಮಾಡಲ್. ಇದಾರ ಸ್ವಲ್ಪ ಬಳಕೆ ಬರ್ತೈತಂತ ಏನ.
ಹೌದು, ಬೈಕ್ ಬರ್ತೈತಿ.
ಎಷ್ಟು ದಿನ ಇಟ್ಕೊಂತಾರ ನೋಡೋಣ, ಗೊತ್ತಾಗತ್ತಲ್ಲ.
ನೋಡಿ, ಇದು ನೋಡಲಿ.
ಏ ಪಾರ್ವತಿ,
ವಾ
ಹಿಂಗ್ ಒತ್ತೋದು ಇದನ್ನ.
ಅದು ನಾನು ನೀನು
ಹಾಂ
ಬರ್ತೈತಿಲ್ಲ.
ಬಳ್ಳಪ್ಪ ಯೂಸ್ ಮಾಡಿದ್ರ
ಹ್ಞೂ
ಒತ್ತೋದ.
ನಾಲ್ಕು ವರ್ಷ ಆದ್ರೆ ಏನಾಗಲ್ಲ ಅದು.
ಇದ ಹ್ಞೂ
ಹಾ. ಹೌದಲ್ಲಿ?
ಹ್ಮ್.
ಏನಾರ ಆಗತ್ತನ ಅದು? ಏನೂ ಆಗಲ್ಲ.
ಹ್ಞೂ ಹ್ಞೂ ನೋಡೋಣ ತಡಿ, ಎಷ್ಟು ವರ್ಷ ಇಟ್ಕೊಂತಾನ.
ಬಟನ್ ಛತ್ರಿ ಇರ್ತದ, ಹೋಗತ್ತೆ, ಇದು ಹೋಗಲ್ಲ.
ಮೂರು ವರ್ಷ ಹೇಳಿನ ಇವಾಗ, ಮೂರು ವರ್ಷ ಹೇಳಿನಿ.
ಆದ್ರ ಆದ್ರ
ಚಿಡಾಯಿಸ್ತಾರ ಬರೀ.
ಏನಂತ
ಇಷ್ಟ್ ಇಷ್ಟು ಸಣ್ಣವದಿ ಮತ್ತ ಇಷ್ಟು ಉದ್ದನ್ ಛತ್ರಿ ತಗೊಂಬಂದಿ.
ಈ ಛತ್ರಿ ಏನಾರ ಮುರ್ಕೊಂಬಂದೆ ಅಂದ್ರೆ ನೀ ಮಳೆಯಾಗ ಹೋಗು ನೋಡು. ನೀವು ಒಟ್ಟ ಛತ್ರಿನ ಕೊಡ್ಸಂಗಿಲ್ಲ ನಾನು. ಪಪ್ಪ ಹೇಳ್ಬಿಡ್ತೀನಿ ನಾನು, ಒಟ್ಟ ಕೊಡ್ಸಕ್ ಹೋಗ್ಬೇಡ, ಮಳೆಯಾಗ ತೋರ್ಸ್ಕೊಂತ ಹೋಗಿ ತೋರ್ಸ್ಕೊಂತನ ಬರ್ಲಿ ಅಂತಂದು ಹೇಳ್ತೀನಿ.
ಹ್ಞೂ ಹ್ಞೂ
ಹ್ಞೂ ಅಂತ ಮುರ್ಕೊಂಬರ್ಬೇಕು ನೋಡಿ ಎರಡು ದಿನದಾಗ.
ಹ್ಞೂ.
ಮೂರು ವರ್ಷ ಹೇಳಿ, ಮೂರು ವರ್ಷ ಸಿಕ್ಸ್ತ್ ಸ್ಟ್ಯಾಂಡರ್ಡ್ವರೆಗೂ ಬರ್ಬೇಕಂತ ನಿನಗೆ. ಈಗ ತರ್ಡ್ ಅದಿಲ್ಲ, ಸಿಕ್ಸ್ತ್ವರೆಗೂ ಬರ್ಬೇಕ.
ಆ ಅವಾಗ ಮೂರು ವರ್ಷ ಆಗಿರ್ತೈತಿ.
ಹ್ಞೂ ಮತ್ತೆ ಎಷ್ಟು ವರ್ಷ ಆಗಿರ್ತೈತೆ ಹೇಳ ನೋಡೋಣ.
ಎರಡು ವರ್ಷ ಮೂರು ವರ್ಷ ಆಗಿರ್ತೈತಿ.
ಹ್ಞೂ ನೋಡಿ ಇಟ್ಕೊ ನೋಡಿ, ಹಂಗತ್ತೆ ಬಿಡ್ಬೇಡ, ಕಡ್ಡಿ ಮುರಿತಾವು.